Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು S S L C social science passing package ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಕ್ವಶನ್ನ ನೀವು ಓದ್ಕೊಂಡ್ರೆ ಖಂಡಿತ ಈಸಿಯಾಗಿ ಪಾಸ್ ಆಗ್ತೀರಾ. ಮೊದಲನೇ ಕ್ವಶನ್ ನೋಡೋಣ. ಇದು ನಿಮಗೆ ಚಾಪ್ಟರ್ ಒನ್ನಲ್ಲಿ Advent of Europes to India ಈ ಒಂದು ಚಾಪ್ಟರಿಂದ ನಿಮಗೆ ಯಾವೆಲ್ಲ ಕ್ವಶನ್ ಕೇಳ್ತಾರೆ, ಇಲ್ಲಿ ನಾನು ಯಾವ ರೀತಿಯಾಗಿ ಪಾಯಿಂಟ್ ವೈಸ್ ಮೆನ್ಷನ್ ಮಾಡಿದ್ದೀವಿ, ನೀವು ಇದೇ ರೀತಿಯಾಗಿ ನಿಮ್ಮ ಎಕ್ಸಾಮ್ನಲ್ಲಿ ಬರಿಬೇಕಾಗತ್ತೆ. Factors that help to discover the new sea route to India. So ಏನೆಲ್ಲ ಫ್ಯಾಕ್ಟರ್ಸ್ ಡಿಸ್ಕವರ್ ಮಾಡಿದರು ನ್ಯೂ ಸಿ ರೂಟ್ ಕಂಡು ಹಿಡಿಯೋ ಹಿಡಿಯೋದಕ್ಕೆ, ಅದನ್ನು ನೀವು ಪಾಯಿಂಟ್ ವೈಸ್ನ ಬರಿಬೇಕಾಗತ್ತೆ. Next explain dual government. Dual government ಅಂದರೆ ಏನು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅದಾದಮೇಲೆ ಈ ಕ್ವಶನ್ ನೋಡ್ತಾ ಹೋಗಿ, what are the results of Anglo Sikh wars, ಇದ್ರದ್ದು ಏನೆಲ್ಲ ರಿಸಲ್ಟ್ ಇದೆ ಅದನ್ನು ಬರಿಬೇಕಾಗತ್ತೆ. What are the results of third Anglo Maratha war. Next ಅದಾದಮೇಲೆ explain the achievements of Krishnaraja Wodeyar fourth ಅವ್ರದ್ದು ಕೇಳಿದ್ದಾರೆ. ಸೊ ಯಾರ್ದು ಕೇಳಿದ್ದಾರೆ ಅದನ್ನು ನೋಡಿಕೊಂಡು ನೀವು ಬರಿಬೇಕಾಗತ್ತೆ, ಆಯಿತಾ. ಎಕ್ಸ್ಪ್ಲೈನ್ the dual government ನೋಡ್ಕೋತಿದ್ದೀರಾ, ಆನ್ಸರ್ಸ್ನ note down ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಅಥವಾ ನಿಮ್ಮ ಒಂದು ನೋಟ್ಸ್ ಏನಿದೆ ಆ ನೋಟ್ಸಲ್ಲಿ ಈ ಕ್ವಶನ್ಗಳನ್ನ ಟಿಕ್ ಮಾರ್ಕ್ ಮಾಡ್ಕೊಳ್ಳಿ. Reasons and results of ba Battle of Plassey, ಇದು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಇರ್ತಕ್ಕಂಥದ್ದೆಲ್ಲ ಇಂಪಾರ್ಟೆಂಟೇನೆ, ಗಮನಿಸ್ತಾ ಹೋಗಿ. ರೀಸನ್ಸ್ ಬರಿಬೇಕು, ರಿಸಲ್ಟ್ಸ್ನ ಬರಿಬೇಕು. Next what are the result of Battle of Buxar. ನೋಡಿ, ರಿಸಲ್ಟ್ ಬರೀ ಇದ್ರದ್ದು ರಿಸಲ್ಟ್ನ ಕೇಳಿದ್ದಾರೆ, ಕಾಸ್ ಕೇಳಿಲ್ಲ, ಏನು ಕೇಳಿದ್ದಾರೆ ಅದನ್ನು ನೀವು ನೋಡಬೇಕು. ನೆಕ್ಸ್ಟ್ how did ಮರ್ next check check the Dutch ಅಂತ ಕೇಳ್ತಿದ್ದಾರೆ, ಅದ್ರದ್ದು ಕ್ವಶನ್ನ ಆನ್ಸರ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್ ಬಂದು ಇಲ್ಲಿ ಎಕ್ಸ್ಟೆನ್ಷನ್ ಆಫ್ ಬ್ರಿಟಿಷ್ ರೂಲು. ಈ ಒಂದು ಚಾಪ್ಟರಿಂದ ನಿಮಗೆ what are the conditions of subsidiary alliance ಅಂತ ಕೇಳ್ತಾ ಇದ್ದಾರೆ. ಸೊ ಸಬ್ಸಿಡರಿ ಅಲಯನ್ಸ್ದು ಕಂಡೀಷನ್ ಏನಿದೆ ಅದನ್ನು ಪಾಯಿಂಟ್ ವೈಸ್ ನೀವು ಬರೀಬೇಕು. ನೋಡಿ ಇಲ್ಲಿ ಚಾಪ್ಟರಿಂದ ಒಂದೊಂದು ಚಾಪ್ಟರಿಂದ ನಾಲ್ಕೈದು ಕ್ವಶನ್ ಕಲ್ತ್ಕೊಂಡ್ರೆ ಸಾಕಾಗತ್ತೆ. Next what are the results of Anglo Sikh wars, ಇದು ಚಾಪ್ಟರ್ ಟೂ ಇಂದ ಬಂದಿರೋಂಥದ್ದು. Next what are the results of third Anglo Maratha war, ರಿಸಲ್ಟ್ಸ್ನ ಬರೀಬೇಕು. ನೆಕ್ಸ್ಟ್ ಚಾಪ್ಟರ್ ನಿಮ್ಗೆ ಇಲ್ಲಿ the impact of the British rule in India, ಈ ಚಾಪ್ಟರಿಂದ ನಿಮಗೆ explain the impact of British education system in India ಕೇಳ್ತಾರೆ. ನೆಕ್ಸ್ಟ್ ಅದಾದಮೇಲೆ impact of British land tax system, ಈ ಕ್ವಶನ್ ಕೇಳ್ತಾರೆ, ಆಯಿತಾ. ಇದು ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಕ್ವಶನ್ಗಳು ಇಂಪಾರ್ಟೆಂಟು, ನಿಮಗೆ ಪಾಸಿಂಗ್ ಆಗಿರುತ್ತೆ. ನೀವು ಗಮನಿಸ್ಬೋದು, ಕೇವಲ ಚಾಪ್ಟರಲ್ಲಿ ನಾಲ್ಕು ಐದು ಕ್ವಶನ್ ಅಷ್ಟೇ ಬರ್ತಾ ಇದೆ. ನೆಕ್ಸ್ಟ್ ಚಾಪ್ಟರ್ ಬಂದು ನಿಮಗೆ opposition to British rule in Karnataka and Wodeyars of the Mysore, ಈ ಒಂದು ಚಾಪ್ಟರಿಂದ ನಿಮಗೆ what were the achievements of Chikkadevaraja ಒಡೆಯರ್ನ ಕೇಳ್ತಾ ಇದ್ದಾರೆ, ಅಚೀವ್ಮೆಂಟ್ಸ್ನ ಬರೀಬೇಕು. ನೆಕ್ಸ್ಟ್ ಆ ಚಾಪ್ಟರಿಂದ Next question, explain the achievements of Krishnaraja Wodeyar fourth ಅವ್ರದ್ದು ಅಚೀವ್ಮೆಂಟ್ನ ಕೇಳ್ತಾ ಇದ್ದಾರೆ. ಎರಡೇ ಕ್ವಶನ್ ಈ ಚಾಪ್ಟರಿಂದ. Next social and religious reformation movement ಈ ಚಾಪ್ಟರಿಂದ ಪ್ರಿನ್ಸಿಪಲ್ಸ್ ಅಥವಾ ಟೀಚಿಂಗ್, ಕಾಂಟ್ರಿಬ್ಯೂಷನ್, ಸರ್ವೀಸಸ್, ಬ್ರಹ್ಮ ಆರ್ಯ ಇದ್ರದ್ದೆಲ್ಲ ಏನಿದೆ ಇದ್ರದ್ದೆಲ್ಲ ನೀವು ಪ್ರಿನ್ಸಿಪಲ್ಸು ಟೀಚಿಂಗ್ಸ್ ಏನಿದೆ ಇಷ್ಟನ್ನ ಪಾಯಿಂಟ್ಸ್ನ ನೀವು ತಿಳ್ಕೊಂಡ್ರೆ ಸಾಕಾಗುತ್ತೆ, ಓಕೆನಾ? ಆ ಚಾಪ್ಟರಿಂದ ಒಂದೇ. Next chapter the first war of Indian independence ಈ ಚಾಪ್ಟರಿಂದ ನಿಮಗೆ what were the reasons for the failure of eighteen fifty seven revolt ಅಂತ ಕೇಳ್ತಾ ಇದ್ದಾರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಅನುಕೂಲ ಆಗ್ತಾ ಇದೆ ಅಂತಂದರೆ ಈ ಕೂಡಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. What were the effects of eighteen fifty seven revolt ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಚಾಪ್ಟರ್ ಬಂದು ಫ್ರೀಡಮ್ ಸ್ಟ್ರಗಲ್. ಈ ಒಂದು ಚಾಪ್ಟರಿಂದ ನಿಮಗೆ role of moderates in the freedom struggle of India ಈ ಕ್ವಶನ್ ಬರ್ತಾ ಇದೆ. ನೆಕ್ಸ್ಟ್ ಇಲ್ಲಿ ನಿಮಗೆ ರೋಲ್ ಆಫ್ ಎಕ್ಸ್ಟ್ರೀಮಿಸ್ಟ್ಸ್ ಆರ್ ಬಾಲಗಂಗಾಧರ್ ತಿಲಕ್ ಅವ್ರ ಬಗ್ಗೆ ಕೇಳ್ತಾ ಇದ್ದಾರೆ, ಆಯಿತಾ? ರೋಲ್ಸ್ನ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ಬಂದು ನಾನ್ ಕೋಆಪರೇಷನ್ ಮೂಮೆಂಟ್ ಬಗ್ಗೆ ನೀವಿಲ್ಲಿ ಪಾಯಿಂಟ್ಸ್ ಏನಿದೆ ಅದನ್ನು ಬರಿಬೇಕಾಗುತ್ತೆ. ಮತ್ತು ರೋಲ್ಸ್ ಆಫ್ ಸುಭಾಷ್ ಚಂದ್ರ ಬೋಸ್ ಅವ್ರದ್ದು ರೋಲ್ಸ್ ರೋಲ್ ಏನಿದೆ ಅದನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಬಂದು ಇಲ್ಲಿ roles of doctor B R Ambedkar, Balagangadhar Tilak ಆಗಿರ್ಬೋದು, ಜವಾಹರ್ ಲಾಲ್ ನೆಹರು ಅವ್ರದ್ದಾಗಿರ್ಬೋದು. ಸೊ ಅಷ್ಟನ್ನೆಲ್ಲ ನೀವು ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ಚಾಪ್ಟರ್ ಬಂದು ನಿಮಗೆ world wars world wars and India's ro role ಈ ಚಾಪ್ಟರಿಂದ ನಿಮಗೆ ನಜಿಯಾ ಅವ್ರದ್ದು ಫಿಲಾಸಫಿ ಅಥವಾ ಗ್ರೋತ್ ಆಫ್ ಹಿಟ್ಲರ್ ಅವ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಇದು important question. Next results of a second world ವಾರ್ನ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಇಲ್ಲಿ ಪಬ್ಲಿಕ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಈ ಚಾಪ್ಟರಿಂದ ನಿಮಗೆ explain the importance of public administration ಅಂತ ಬರ್ತಾ ಇದೆ. Next the public administration provides the service to the people from birth to death, justify. So point wise answer ನೀವು ಮಾಡ್ಕೊಂಡೋದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಚಾಪ್ಟರ್ ಪೊಲಿಟಿಕಲಲ್ಲಿ ನೀವು challenges of India and their remedies important ಈ ಚಾಪ್ಟರಿಂದ ನಿಮಗೆ what are the measures taken to improve the status of woman in India. So ನೋಡಿ, ಪಾಯಿಂಟ್ ವೈಸ್ ಬರೆದ್ರೆ ನಿಮಗೆ ಪಾಯಿಂಟ್ ವೈಸ್ ಬರೋದು ನೆನಪಲ್ಲಿ ಇಟ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಎಷ್ಟು ಪಾಯಿಂಟ್ ಇದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೆಕ್ಸ್ಟು ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ವ್ಯಾಲ್ಯೂಯೇಟರ್ಗೂ ಕೂಡ ಓ ಎಲ್ಲ ಪಾಯಿಂಟ್ಸ್ ಇದೆ, ಮಾರ್ಕ್ಸ್ ಎಲ್ಲೂ ಕೂಡ ಕಟ್ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ನೀವು ಪಾಯಿಂಟ್ ವೈಸ್ ಬರೆಯೋ ಬರೆಯೋದು ಬೆಟರ್ ಅನಿಸುತ್ತೆ. ಮೆ write the measures or steps for the eradication illiteracy. Next effect of communalism. ಇಲ್ಲಿ ನೆಕ್ಸ್ಟ್ ನಿಮಗೆ measure to eradicate or control the ಕಮ್ಯುನಲಿಸಮ್ನ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಚಾಪ್ಟರ್ ಇಲ್ಲಿ ನಿಮಗೆ ಬಂದು ಇಂಡಿಯಾಸ್ Foreign policy and global challenges ಈ ಚಾಪ್ಟರಿನ ಇಂದ ನಿಮಗೆ what are the factors determining India's foreign policy ಈ ಕ್ವಶನ್ ಕೇಳ್ತಾ ಇದ್ದಾರೆ. Next principles of Indian foreign policy ಈ ಕ್ವಶನ್ ಇರುತ್ತೆ. ನೆಕ್ಸ್ಟು ಎಫೆಕ್ಟ್ಸ್ ಆಫ್ ಟೆರರಿಸಮ್ ಇರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಇನ್ಯಾವ ಕ್ವಶನ್ ಕೇಳ್ತಾ ಇದ್ದಾರೆ ಇಲ್ಲಿ? ನೆಕ್ಸ್ಟ್ ಚಾಪ್ಟರ್ ವರ್ಲ್ಡ್ ಆರ್ಗನೈಸೇಷನ್ ಈ ಚಾಪ್ಟರಿಗೆ ಬಂದರೆ ನಿಮಗೆ aims and objectives of U N O, formation and functions of a General Assembly, formation and functions of a Security Council. Next question, explain the achievements of U N O. Next ಬಂದು ನಿಮಗೆ Social ಸ್ಟ್ರಾಟಿಫಿಕೇಷನ್ ಈ ಚಾಪ್ಟರಿಂದ ನಿಮಗೆ eradicating measures of untouchability important. Next ಇಲ್ಲಿ next work and economic life ಈ ಚಾಪ್ಟರಿಂದ ನಿಮಗೆ reasons for unemployment, remedies for unemployment, organised workers, unorganised workers, causes for riots, nature of riots, environmental movements in India ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಗಮನಿಸ್ಬೋದು. ನೆಕ್ಸ್ಟ್ Social ಚಾಲೆಂಜ್ ಈ ಒಂದು ಚಾಪ್ಟರಿಂದ ನಿಮಗೆ reasons for child labour or child marria marriage ಏನಕ್ಕೆ ರೀಸನ್ ಅನ್ನೋದನ್ನು ಪಾಯಿಂಟ್ ವೈಸ್ ಬರೀರಿ. Effects of child labour and child marriage, child marriage ಮತ್ತು ಚೈಲ್ಡ್ ಲೇಬರಿಂದ ಏನೆಲ್ಲ ಎಫೆಕ್ಟ್ ಆಗಿದೆ ಅದನ್ನು ಬರೀಬೇಕು. ಎಫೆಕ್ಟ್ಸ್ ಆಫ್ ಡೌರಿ ಆಯಿತಾ. Measures to eradicate child labour or child marriage or gender discrimination, ಏನೆಲ್ಲ ಮೆಷರ್ಸ್ನ ನೀವು ತಗೋಬೇಕು ಇದನ್ನೆಲ್ಲ ಹೋಗ್ಲಾಡ್ಸಿದ್ದಕ್ಕೆ ಅಂತ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ಬಂದು ಇಲ್ಲಿ ನಿಮಗೆ ಇಂಪಾರ್ಟೆನ್ಸ್ ಆಫ್ ಹಿಮಾಲಯಾಸ್ ಇದರಲ್ಲಿ ನೆಕ್ಸ್ಟ್ ಸೆಕೆಂಡ್ ಚಾಪ್ಟರ್ ಬಂದು ಇಲ್ಲಿ ಜಿಯೋಗ್ರಫಿಲಿ ನಿಮಗೆ ಇಂಡಿ ಇಂಡಿಯಾ ಸೀಸನ್ಸ್ ಇದರಲ್ಲಿ what are the factors influenced on the climate of India ಲೊಕೆ ಪಾಯಿಂಟ್ಸ್ನ note down ಮಾಡ್ಕೊಳ್ಳಿ. ಕ್ಲೈಮ್ಯಾಟಿಕ್ ಸೀಸನ್ಸ್ ಆಫ್ ಇಂಡಿಯಾ ಯಾವುದ್ಯಾವುದು? Summer, south west monsoon, retreating monsoon, winter season. Indian agriculture is a gamble with a monsoon, why? Point wise ಬರೀರಿ. ನೆಕ್ಸ್ಟು ಇಂಡಿಯಾ ಅಥವಾ ಸಾಯಿಲ್ಸ್ ಈ ಚಾಪ್ಟರಿಂದ ನಿಮಗೆ causes for soil erosion, effects of soil erosion, methods of preventing soil erosion. Next ಅದರಲ್ಲೇ ಇಲ್ಲಿ importance of agriculture or transport or industries ಆಯಿತಾ. ನೆಕ್ಸ್ಟ್ ಚಾಪ್ಟರ್ ನಿಮಗೆ ಬಂದಿಲ್ಲಿ ಫಾರೆಸ್ಟ್ ರಿಸೋರ್ಸ್ ಇದರಲ್ಲಿ types of forest in India, reasons for deforestation, methods of conservation of forest, importance of forest. Next chapter ಇಲ್ಲಿ ನಿಮಗೆ ಬಂದು factors means India land use and agriculture, factors influence on land utilisation, classification of land use, classification of land use ಆಯಿತಾ. ನೆಕ್ಸ್ಟಲ್ಲಿ ನ್ಯಾಚುರಲ್ ಸೊ ಇಲ್ಲಿ ಚಾಪ್ಟರ್ ಏಯ್ಟಿಗೆ ಬನ್ನಿ. ಇಂಡಿಯಾ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಕಮ್ಯುನಿಕೇಷನ್ ಈ ಚಾಪ್ಟರಿಗೆ ಬಂದರೆ uses of road transport, problems of road transport, importance of communication ಆಯಿತು. ನೆಕ್ಸ್ಟು ಚಾಪ್ಟರ್ ನೈನ್ ನೋಡ್ಕೊಳ್ಳಿ, ಇಂಡಿಯನ್ ಇಂಡಸ್ಟ್ರೀಸ್. ಈ ಚಾಪ್ಟರಿಂದ ನಿಮಗೆ factors influence on localisation of industries. Next chapter ten ನೋಡಿ, ಇಲ್ಲಿ reasons for floods, earthquake, cyclones, landslide, coastal erosion. So ಇದಕ್ಕೆಲ್ಲ ಪಾಯಿಂಟ್ ವೈಸ್ ಬರೀರಿ. ಎಫೆಕ್ಟ್ಸ್ ಆಫ್ ಏನೆಲ್ಲ ಎಫೆಕ್ಟ್ ಆಗುತ್ತೆ ಫ್ಲಡ್ಡಿಂದ, ಏನೆಲ್ಲ ಅರ್ಥ್ಕ್ವಿಕ್, ಈ ಎಲ್ಲ ಕ್ವಶನ್ನು ಫ್ಲಡ್ಡು, ಅರ್ಥ್ಕ್ವಿಕ್ಕು, ಸೈ ಸೈಕ್ಲೋನು, ಲ್ಯಾಂಡ್ ಸ್ಲೈಡು, ಕೋಸ್ಟಲ್ ಎರೋಷನ್, ಇದ್ರದ್ದು ಏನೇ ಎಫೆಕ್ಟ್ ಕೇಳಿದ್ರೆ ಈ ಪಾಯಿಂಟ್ಸ್ ಬರೀಬೇಕು ಆಯಿತಾ. ಇನ್ನು ಅರ್ಥ್ಕ್ವಿಕ್ಕು, ಫ್ಲಡ್ಸ್ದು ಅದ್ರದ್ದು ಏನೇ ರೀಸನ್ ಕೇಳಿದ್ರೆ ಇಲ್ಲಿ ಮೇಲ್ಗಡೆ ಪಾಯಿಂಟ್ಸ್ ಇದೆಯಲ್ಲ ಅದನ್ನು ಬರೀಬೇಕು. ಪ್ರಿವೆಂಟೇಷನ್ ಅಂದರೆ ಅರ್ಥ್ಕ್ವಿಕ್ಕು, ಫ್ಲಡ್, ಸೈಕ್ಲೋನು, ಲ್ಯಾಂಡ್ ಸ್ಲೈಡ್ ಇದನ್ನೆಲ್ಲ ಹೇಗೆ ಪ್ರಿವೆಂಟ್ ಮಾಡ್ತೀರಾ ಅಂತಂದರೆ ಇಲ್ಲಿ ಪಾಯಿಂಟ್ಸ್ ಇದೆಯಲ್ಲ ಅದನ್ನು ಬರೀಬೇಕು. ಎಕಾನಮಿ ಆ್ಯಂಡ್ ಗೌರ್ನಮೆಂಟ್ ಆ ಚಾಪ್ಟರ್ನ ನೋಡ್ತಾ ಹೋಗಿ. Objectives of five year plans ಕೇಳ್ತಾರೆ. Next achievements of five year plans ಕೇಳ್ತಾರೆ. ನೆಕ್ಸ್ಟ್ ಚಾಪ್ಟರ್ ರೂರಲ್ ಡೆವಲಪ್ಮೆಂಟ್, ಈ ಒಂದು ಚಾಪ್ಟರಿಗೆ ಬಂದರೆ role of rural development, Panchayat Raj Panchayat Raj institution importance ಕೇಳ್ತಾರೆ. ನೆಕ್ಸ್ಟು ಮೆಥಡ್ಸ್, ನೆಕ್ಸ್ಟ್ ಚಾಪ್ಟರ್ ನೋಡೋಣ ಒಂದು ನಿಮಿಷ. ಹಾಂ, ಇಲ್ಲಿದೆ ನೋಡಿ, roles of women self help group ಅದು ಕೇಳ್ತಾರೆ. Next chapter public finance and budget, ಈ ಚಾಪ್ಟರಿಗೆ ಬಂದರೆ ನಿಮಗೆ ಇಂಪಾರ್ಟೆನ್ಸ್ ಆಫ್ ಪಬ್ಲಿಕ್ ಫಿನಾನ್ಸ್ ಕೇಳ್ತಾರೆ. Sources of non tax revenue ಕೇಳ್ತಾರೆ. ನೆಕ್ಸ್ಟ್ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಈ ಚಾಪ್ಟರಿಂದ ಬಂದರೆ ನಿಮಗೆ functions or service or advantages of bank ಕೇಳ್ತಾರೆ. ಸರ್ವಿಸ್ ಆಫ್ ಪೋಸ್ಟ್ ಆಫೀಸ್ ಕೇಳ್ತಾರೆ. ಎಂಟರ್ಪ್ರೆನರ್ಶಿಪ್ ಈ ಚಾಪ್ಟರಿಗೆ ಬಂದರೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಎಂಟರ್ಪ್ರೆನರ್ಸ್ದು ಕೇಳ್ತಾರೆ. ನೆಕ್ಸ್ಟು ಫಂಕ್ಷನ್ಸ್ ಆಫ್ ಎಂಟರ್ಪ್ರೆನರ್ಸ್ ಕೇಳ್ತಾರೆ. ಇಂಪಾರ್ಟೆನ್ಸ್ ಅಥವಾ ರೋಲ್ಸ್ ಏನು ಎಂಟರ್ಪ್ರೆನರ್ದಿದೆ ಅದನ್ನು ಬರಿಬೇಕಾಗತ್ತೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಆ ಕ್ವಶನ್ನ ಕೇಳ್ತಾರೆ. ನೆಕ್ಸ್ಟ್ ನಿಮಗೆ ಕನ್ಸ್ಯೂಮರ್ ಎಜುಕೇಷನ್ ಆ್ಯಂಡ್ ಪ್ರೊಟೆಕ್ಷನ್ ಈ ಚಾಪ್ಟರಿಂದ major objectives of the Consumer Protection Act, rights to consumer ಇದನ್ನು ಕೇಳ್ತಾರೆ. ನೆಕ್ಸ್ಟ್ ಬಂದು ನಿಮಗಿಲ್ಲಿ ಇನ್ಯಾವ ಕ್ವಶನ್ ಕೇಳ್ಬೋದು ಅಂದರೆ methods to follow a follow to file a complaint in consumer court. Next treaty or agreement facts, ಏನೆಲ್ಲ ಅಗ್ರಿಮೆಂಟ್ ಫ್ಯಾಕ್ಟ್ಸ್ ಇದೆ ಇಂಪಾರ್ಟೆಂಟ್, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಯಾವ್ದ್ಯಾವ್ದಿದೆ ಅದು ಕೂಡ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. Who said this statement ಇರ್ತಲ್ಲ, ಯಾರು ಯಾರಿಗೆ ಹೇಳಿದ್ರು ಈ ಸ್ಟೇಟ್ಮೆಂಟ್ ಕೂಡ ಇಂಪಾರ್ಟೆಂಟ್. ಸೊ ಪಾಯಿಂಟ್ ವೈಸ್ ಇದೆ, ಅದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೂ, ಸೊ ಯಾರು ಯಾರು ಈಗ ಫ್ರಾನ್ಸಿಸ್ಕೋ ಡಿ ಆಲ್ಮಿಡಿ ಯಾರವರು ಬ್ಲೂ ವಾಟರ್ ಪಾಲಿಸಿನ ಇದು ಮಾಡಿದವರು. ಸೊ ಈ ರೀತಿಯಾಗಿ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ವಿಚ್ ಯಾವ್ದ್ಯಾವುದು ಹೈಯೆಸ್ಟ್ ಪೀಕ್ ಇನ್ ಇಂಡಿಯಾ ಯಾವುದು, ಗಾಡ್ವಿನ್ ಆಸ್ಟಿನ್, ಕೇಟು, ಮತ್ತು highest peak in South India. So ಇವಾಗ ಈ ಎಲ್ಲ ಕ್ವಶನ್ನ ನಿಮಗೆ ಎಮ್ ಸಿ ಕ್ಯೂಸಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ಸ್ಕ್ರೀನ್ಶಾಟ್ನ ನೀಟ್ ತೆಗೆದಿಟ್ಕೊಂಡು ಅಥವಾ ವೀಡಿಯೋನ ಪಾಸ್ ಮಾಡಿಕೊಂಡು ಓದ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. Works, newspapers and authors, writers, ಯಾರೆಲ್ಲ ನ್ಯೂಸ್ ಪೇಪರ್ ಅದ್ರದ್ದು ಆಥರ್ಸ್ ಇದ್ದಾರೆ, ರೈಟರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಕೊಟ್ಟಿದ್ದೀವಿ, ನೋಟ್ ಡೌನ್ ಮಾಡ್ಕೊಳ್ಳಿ. Places, head quarter U N ಓದು ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಥವಾ International Court of Justice headquarter ಎಲ್ಲಿದೆ, ಈ ರೀತಿಯಾಗೂ ಕೂಡ ಕೇಳ್ತಾರೆ. ನೆಕ್ಸ್ಟು ಇಂಪಾರ್ಟೆಂಟ್ ಆ್ಯಕ್ಟ್ಸ್ ಮತ್ತು ಇಯರ್, ಇಲ್ಲಿ ನೀವು ತುಂಬ ಕನ್ಫ್ಯೂಸ್ ಆಗ್ತೀರಾ ಆಯಿತಾ. ಇಯರ್ಗಳನ್ನೆಲ್ಲ ನೀಟಾಗಿ ನೆನ್ಪಿಟ್ಕೊಳ್ಳಿ ಇಲ್ಲಿರ್ತಕ್ಕಂಥದ್ದನ್ನ. ಮತ್ತು ಇಂಪಾರ್ಟೆಂಟ್ ಇಯರ್ಸ್ ಆಗಿರ್ಬೋದು, ಪರ್ಸನ್ಸ್ ಯಾರ್ಯಾರು ಮತ್ತು ಅದು ಪರ್ಸನ್ಸ್ ಇರುತ್ತೆ. Next meanings, division of labour ಅಂದರೆ ಏನು, ಗ್ರೀನ್ ರೆವಲ್ಯೂಷನ್ ಅಂದರೆ ಏನು, ಮತ್ತು ಹೆಲ್ಪ್ಲೈನ್, ಚೈಲ್ಡ್ ಹೆಲ್ಪ್ಲೈನ್ದು ಗೊತ್ತಿರಬೇಕು, ವುಮೆನ್ ಹೆಲ್ಪ್ಲೈನ್ದು ಗೊತ್ತಿರಬೇಕು. ಎಮ್ ಸಿ ಕ್ಯೂಸಲ್ಲಿ ಇವೆಲ್ಲ ಬರೋ ಚಾನ್ಸಸ್ಸು ತುಂಬ ಇರುತ್ತೆ ಆಯಿತಾ. ಸೊ ಏನು ನೀಟಾಗಿ ಸ್ಕ್ರೀನ್ಶಾಟ್ನ ತೆಗೆದಿಟ್ಕೊಂಡು ಮಾ ಪ್ರಾಕ್ಟೀಸ್ ಮಾಡಿ. Next India map. So India ಮ್ಯಾಪ್ನ ನೀಟಾಗಿ ನೋಡ್ಕೊಳ್ಳಿ, ಯಾವ್ಯಾವ ಪ್ಲೇಸು ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇಷ್ಟನ್ನ ನೀವು ಕಲ್ತ್ಕೊಂಡ್ರೆ ಸಾಕು, ಖಂಡಿತ ನೀವು ಪಾಸ್ ಆಗೋದಂತೂ ಗ್ಯಾರಂಟಿ. I hope ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈ ಕೂಡಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯಾದಂಥ ವೀಡಿಯೋಸು ಬರ್ತಿರುತ್ತೆ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.